ಇನ್ನು ಮತ್ತೊಂದು ಕಡೆ ಧರ್ಮಶಾಲಾದಲ್ಲಿ ಐಪಿಎಲ್ ಪಂದ್ಯ ನಡೀತಾ ಇತ್ತು, ಅದನ್ನ ರದ್ದು ಮಾಡಿದ್ದಾರೆ. ಪಂಜಾಬ್ ದೆಹಲಿ ಮಧ್ಯೆ ಐಪಿಎಲ್ ಪಂದ್ಯ ನಡೀತಾ ಇತ್ತು, ಅರ್ಧಕ್ಕೆ ಪಂದ್ಯ ರದ್ದು ಮಾಡೋದಕ್ಕೆ ಸೇನೆ ಆದೇಶಿಸಿದೆ. ಹಿಮಾಚಲ ಪ್ರದೇಶದ ಧರ್ಮಶಾಲಾದಲ್ಲಿ ಈ ಪಂದ್ಯ ನಡೀತಾ ಇತ್ತು. ಸ್ಟೇಡಿಯಂನ ಲೈಟ್ಗಳನ್ನ ಆಫ್ ಮಾಡಿ ಬ್ಲಾಕ್ಔಟ್ ಮಾಡಿದೆ ಸೇನೆ. ಅದರ ಜೊತೆಗೆ ಸ್ಟೇಡಿಯಂನಲ್ಲಿ ಜನ ಇದ್ರಲ್ಲ, ಅವರನ್ನ ಹೊರಡಿ ಅಂತ ತುರ್ತು ಆದೇಶ ಹೊರಡಿಸಿದೆ. ಧರ್ಮಶಾಲಾದ ಸ್ಟೇಡಿಯಂ ಎಮರ್ಜೆನ್ಸಿ ಗೇಟ್ಗಳನ್ನ ಓಪನ್ ಮಾಡಿದ್ದಾರೆ. ಸುಮಾರು 10 ಓವರ್ಗಳ ಪಂದ್ಯ ನಡೆದಿತ್ತು ಇಲ್ಲಿವರೆಗೆ. ಎಮರ್ಜೆನ್ಸಿ ಗೇಟ್ಗಳನ್ನ ತೆಗೆದು ಜನರನ್ನ ಅಲ್ಲಿಂದ ಹೊರಗೆ ಕಳಿಸಿದೆ ಸೇನೆ, ಬ್ಲಾಕ್ಔಟ್ ಮಾಡಿದೆ. ಪಾಕ್ನಿಂದ ಸೇನಾ ದಾಳಿಯ ಬೆನ್ನಲ್ಲೇ ಸೇನೆ ಈ ನಿರ್ಧಾರ ತೆಗೆದುಕೊಂಡಿದ್ದು, ನಡೀತಾ ಇದ್ದ ಪಂದ್ಯನ ಅರ್ಧಕ್ಕೆ ನಿಲ್ಲಿಸಿದ್ದಾರೆ. ಅಲ್ಲಿಂದ ಜನರನ್ನ ತುರ್ತು ಎಕ್ಸಿಟ್ ಗೇಟ್ಗಳ ಮೂಲಕ ಹೊರಗೆ ಕಳಿಸಿದ್ದಾರೆ. ಇಡೀ ಸ್ಟೇಡಿಯಂ ಬ್ಲಾಕ್ಔಟ್ ಮಾಡಿದ್ದಾರೆ. ಧರ್ಮಶಾಲಾದಲ್ಲಿ ನಡೀತಾ ಇದ್ದ ಐಪಿಎಲ್ ಪಂದ್ಯ ಇದು. ಸ್ಟೇಡಿಯಂನ ಲೈಟ್ಗಳನ್ನ ಆಫ್ ಮಾಡಿ ಬ್ಲಾಕ್ಔಟ್ ಮಾಡಿದೆ ಸೇನೆ. ಅದರ ಫೋಟೋ ನೀವು ನೋಡ್ತಾ ಇದ್ದೀರಾ. ಹಿಮಾಚಲ ಪ್ರದೇಶದ ಧರ್ಮಶಾಲಾದಲ್ಲಿ ಪಂಜಾಬ್ ಮತ್ತು ಡೆಲ್ಲಿ ಮಧ್ಯ ಪಂದ್ಯ ನಡೀತಾ ಇತ್ತು. 10 ಓವರ್ಗಳ ಪಂದ್ಯ ಆಡಿತ್ತು. ಆಗ ಸೇನೆ ನಿರ್ಧಾರ ತೆಗೆದುಕೊಂಡು ಬ್ಲಾಕ್ಔಟ್ ಮಾಡಿದೆ. ಅಲ್ಲಿನ ಜನರನ್ನ ಅಲ್ಲಿಂದ ಹೊರಡಿಸಿದೆ. ಜಮ್ಮುವಿನ ಮೇಲೆ ಪಾಕ್ನ ಕ್ಷಿಪಣಿ ದಾಳಿಯ ವಿಜುವಲ್ಸ್ ಮತ್ತು ನಮ್ಮ ಏರ್ ಡಿಫೆನ್ಸ್ ಅದನ್ನ ನಿಷ್ಕ್ರಿಯಗೊಳಿಸ್ತಾ ಇರೋ ವಿಜುವಲ್ ಅನ್ನ ಒಂದು ಕಡೆ ನೀವು ನೋಡ್ತಾ ಇದ್ದೀರಾ. ಮತ್ತೊಂದು ಕಡೆ ಐಪಿಎಲ್ ಪಂದ್ಯ ರದ್ದಾದ ಧರ್ಮಶಾಲಾ ಸ್ಟೇಡಿಯಂನ ಫೋಟೋ ನೀವು ನೋಡ್ತಾ ಇದ್ದೀರಾ. ಬ್ಲಾಕ್ಔಟ್ ಮಾಡಿದ್ದಾರೆ ಸೇನೆ. ಜಮ್ಮುವಿನ ಮೇಲೆ ಏಕಕಾಲಕ್ಕೆ ಡ್ರೋನ್ ದಾಳಿ ನಡೆಸಲಾಗಿದೆ, ಶೆಲ್ ದಾಳಿ ನಡೆಸಲಾಗಿದೆ, ಮಿಸೈಲ್ ದಾಳಿ ನಡೆಸಲಾಗಿದೆ. ಇನ್ನು ಮತ್ತೊಂದು ಕಡೆ ಧರ್ಮಶಾಲಾದಲ್ಲಿ ಐಪಿಎಲ್ ಪಂದ್ಯ ನಡೀತಾ ಇತ್ತು, ಅದನ್ನ ರದ್ದು ಮಾಡಿದ್ದಾರೆ. ಪಂಜಾಬ್ ದೆಹಲಿ ಮಧ್ಯೆ ಐಪಿಎಲ್ ಪಂದ್ಯ ನಡೀತಾ ಇತ್ತು, ಅರ್ಧಕ್ಕೆ ಪಂದ್ಯ ರದ್ದು ಮಾಡೋದಕ್ಕೆ ಸೇನೆ ಆದೇಶಿಸಿದೆ. ಹಿಮಾಚಲ ಪ್ರದೇಶದ ಧರ್ಮಶಾಲಾದಲ್ಲಿ ಈ ಪಂದ್ಯ ನಡೀತಾ ಇತ್ತು. ಸ್ಟೇಡಿಯಂನ ಲೈಟ್ಗಳನ್ನ ಆಫ್ ಮಾಡಿ ಬ್ಲಾಕ್ಔಟ್ ಮಾಡಿದೆ ಸೇನೆ. ಅದರ ಜೊತೆಗೆ ಸ್ಟೇಡಿಯಂನಲ್ಲಿ ಜನ ಇದ್ರಲ್ಲ, ಅವರನ್ನ ಹೊರಡಿ ಅಂತ ತುರ್ತು ಆದೇಶ ಹೊರಡಿಸಿದೆ. ಧರ್ಮಶಾಲಾದ ಸ್ಟೇಡಿಯಂ ಎಮರ್ಜೆನ್ಸಿ ಗೇಟ್ಗಳನ್ನ ಓಪನ್ ಮಾಡಿದ್ದಾರೆ. ಸುಮಾರು 10 ಓವರ್ಗಳ ಪಂದ್ಯ ನಡೆದಿತ್ತು ಇಲ್ಲಿವರೆಗೆ. ಎಮರ್ಜೆನ್ಸಿ ಗೇಟ್ಗಳನ್ನ ತೆಗೆದು ಜನರನ್ನ ಅಲ್ಲಿಂದ ಹೊರಗೆ ಕಳಿಸಿದೆ ಸೇನೆ, ಬ್ಲಾಕ್ಔಟ್ ಮಾಡಿದೆ. ಪಾಕ್ನಿಂದ ಸೇನಾ ದಾಳಿಯ ಬೆನ್ನಲ್ಲೇ ಸೇನೆ ಈ ನಿರ್ಧಾರ ತೆಗೆದುಕೊಂಡಿದ್ದು, ನಡೀತಾ ಇದ್ದ ಪಂದ್ಯನ ಅರ್ಧಕ್ಕೆ ನಿಲ್ಲಿಸಿದ್ದಾರೆ. ಅಲ್ಲಿಂದ ಜನರನ್ನ ತುರ್ತು ಎಕ್ಸಿಟ್ ಗೇಟ್ಗಳ ಮೂಲಕ ಹೊರಗೆ ಕಳಿಸಿದ್ದಾರೆ. ಇಡೀ ಸ್ಟೇಡಿಯಂ ಬ್ಲಾಕ್ಔಟ್ ಮಾಡಿದ್ದಾರೆ.
ಧರ್ಮಶಾಲಾದಲ್ಲಿ ನಡೀತಾ ಇದ್ದ IPL ಪಂದ್ಯ ಇದು. ಸ್ಟೇಡಿಯಂನ ಲೈಟ್ಗಳನ್ನ ಆಫ್ ಮಾಡಿ ಬ್ಲ್ಯಾಕ್ಔಟ್ ಮಾಡಿದೆ ಸೇನೆ. ಅದರ ಫೋಟೋ ನೀವು ನೋಡ್ತಾ ಇದ್ದೀರಾ. ಹಿಮಾಚಲ ಪ್ರದೇಶದ ಧರ್ಮಶಾಲಾದಲ್ಲಿ ಪಂಜಾಬ್ ಮತ್ತು ಡೆಲ್ಲಿ ಮಧ್ಯ ಪಂದ್ಯ ನಡೀತಾ ಇತ್ತು. 10 ಓವರ್ಗಳ ಪಂದ್ಯ ಆಡಿತ್ತು. ಆಗ ಸೇನೆ ನಿರ್ಧಾರ ತೆಗೆದುಕೊಂಡು ಬ್ಲ್ಯಾಕ್ಔಟ್ ಮಾಡಿದೆ. ಅಲ್ಲಿನ ಜನರನ್ನ ಅಲ್ಲಿಂದ ಹೊರಡಿಸಿದೆ. ಜಮ್ಮುವಿನ ಮೇಲೆ ಪಾಕ್ನ ಕ್ಷಿಪಣಿ ದಾಳಿಯ ವಿಜುವಲ್ಸ್ ಮತ್ತು ನಮ್ಮ ಏರ್ ಡಿಫೆನ್ಸ್ ಅದನ್ನ ನಿಷ್ಕ್ರಿಯಗೊಳಿಸ್ತಾ ಇರೋ ವಿಜುವಲ್ ಅನ್ನ ಒಂದು ಕಡೆ ನೀವು ನೋಡ್ತಾ ಇದ್ದೀರಾ. ಮತ್ತೊಂದು ಕಡೆ IPL ಪಂದ್ಯ ರದ್ದಾದ ಧರ್ಮಶಾಲಾ ಸ್ಟೇಡಿಯಂನ ಫೋಟೋ ನೀವು ನೋಡ್ತಾ ಇದ್ದೀರಾ. ಬ್ಲ್ಯಾಕ್ಔಟ್ ಮಾಡಿದ್ದಾರೆ ಸೇನೆ. ಜಮ್ಮುವಿನ ಮೇಲೆ ಏಕಕಾಲಕ್ಕೆ ಡ್ರೋನ್ ದಾಳಿ ನಡೆಸಲಾಗಿದೆ, ಶೆಲ್ ದಾಳಿ ನಡೆಸಲಾಗಿದೆ, ಮಿಸೈಲ್ ದಾಳಿ ನಡೆಸಲಾಗಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.